ನಮ್ಮ Kannada Kalarava ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.
ನಮಸ್ಕಾರ ವೀಕ್ಷಕರೇ. ಮಹಾಭಾರತ ಹಿಂದೂಗಳ ಬಹಳ ಪವಿತ್ರವಾದ ಗ್ರಂಥ. ಮಹಾಭಾರತದಲ್ಲಿ ಜೀವನದ ಪ್ರಮುಖ ಪ್ರಮುಖ ಮುಖ್ಯ ಘಟ್ಟಗಳಿಗೆ ಬೇಕಾದಂಥ ಎಲ್ಲ ಜೀವನಾಂಶಗಳು ಸಹ ಇದೆ. ಹಾಗೆ ಮಹಾಭಾರತದಲ್ಲಿನ ಒಂದು ಒಂದು ಉಚ್ಚಾರಣೆಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಆ ರೀತಿ ಅಳವಡಿಸಿಕೊಳ್ಳುವುದರಿಂದ ನಮ್ಮ ಜೀವನ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಸಾಗುತ್ತದೆ ಅಂತಲೇ ಹೇಳಬಹುದು. ಮಹಾಭಾರತದ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದ ಆ ಎಂಟು ಮಾತುಗಳು ಯಾವುವು? ಆ ಮಾತುಗಳನ್ನು ನಾವು ಸಹ ಸದಾ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಆಗ ನಮ್ಮ ಜೀವನವು ಸಹ ಸದಾ ಖುಷಿಯಿಂದ ಇರುತ್ತದೆ. ಆ ಎಂಟು ಉಚ್ಚಾರಣೆಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೆಯದು, ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಆಗಿದೆ, ಆಗುತ್ತಿರುವುದು ಒಳ್ಳೆಯದಕ್ಕೆ ಆಗುತ್ತದೆ, ಮುಂದೆ ಆಗಲಿರುವುದು ಒಳ್ಳೆಯದಕ್ಕೆ ಆಗುತ್ತೆ. ಈ ಮಾತನ್ನು ಕೃಷ್ಣ ಅರ್ಜುನನಿಗೆ ಹೇಳುತ್ತಾನೆ. ಇದರ ಅರ್ಥ, ನಾವು ನಮ್ಮ ಜೀವನದಲ್ಲಿ ಪ್ರತಿಯೊಂದು ಅಂಶವನ್ನು ಸುಲಭವಾಗಿ ತೆಗೆದುಕೊಳ್ಳಬೇಕು. ನಮಗೆ ಏನೇನು ಜೀವನದಲ್ಲಿ ಹಿಂದೆ ಆಗಿದೆಯೋ ಅದೆಲ್ಲ ನಮಗೆ ಒಂದು ಮುಂದೆ ಒಳ್ಳೆಯದಾಗುವುದಕ್ಕೆ ಆಗುತ್ತದೆ. ಹಾಗೆ ಅಟ್ ಪ್ರೆಸೆಂಟ್ ಅಂತೆ ನಾವು ಇರುವ ವರ್ತಮಾನದಲ್ಲೂ ಸಹ ಏನೇನಾಗ್ತಾ ಇದೆಯೋ ಅದು ಸಹ ನಮ್ಮ ಒಳ್ಳೆಯದಕ್ಕೆ ಆಗ್ತಾ ಇದೆ, ಮುಂದೆ ಆಗೋದು ಸಹ ಒಂದು ಒಳ್ಳೆಯ ರೀಸನ್ನಿಂದನೇ ಆಗುತ್ತೆ ಅಂತ ಇದರ ಅರ್ಥ. ಈ ಜೀವನ ಅನ್ನೋದು ಒಂದು ಚಕ್ರ ಇದ್ದ ರೀತಿ, ಅದು ಯಾವಾಗಲೂ ಸಹ ತಿರುಗ್ತಾನೆ ಇರ್ಬೋದು. ಅದರಲ್ಲಿ ಸುಖ ದುಃಖ ಅನ್ನೋದು ಬರ್ತಾ ಇರುತ್ತೆ. ನಾವೆರಡನ್ನೂ ಸಹ ಸರಿ ಸಮವಾಗಿ ಅನುಭವಿಸ್ತಾ ಹೋಗ್ತಾ ಇರಬೇಕು ಮತ್ತು ಇರ್ತಕ್ಕಂಥ ಜೀವನವನ್ನು ಬಹಳ ಖುಷಿಯಿಂದ ಕಳಿಬೇಕು. ಎರಡನೆಯದು, ನೀವು ಬರುವಾಗ ಏನನ್ನೂ ತಂದಿಲ್ಲ, ಮತ್ತೆ ಹೋಗುವಾಗ ಏನನ್ನೂ ಒಯ್ಯುವುದಿಲ್ಲ. ಇದರ ಅರ್ಥವನ್ನು ಎಲ್ಲರೂ ಸಹ ಬಲ್ಲವರೇ ಆಗಿರುತ್ತಾರೆ. ಏಕೆ ಅಂತಂದರೆ ನಾವು ಭೂಮಿಯಲ್ಲಿ ಜನಿಸಿದ ತಕ್ಷಣ ನಾವು ಬೆತ್ತಲೆಯಾಗೇ ಬಂದಿರುತ್ತೇವೆ, ಹಾಗೆ ನಾವು ಸತ್ತಾಗಲೂ ಸಹ ಬೆತ್ತಲೆಯಾಗೇ ಹೋಗುತ್ತೇವೆ. ಇದರ ನಡುವೆ ನಡೆಯುವ ಜೀವನವನ್ನು ಸದಾ ಸಂತೋಷದಿಂದ ನಡೆಸಬೇಕು. ಯಾವಾಗಲೂ ಸಹ ನಮಗೆ ತೊಂದರೆ ಆಗ್ತಾ ಇದೆ ಛೇ ಅಂತ ನಾವು ದುಃಖ ಪಟ್ಕೊಂಡು ಕೂತ್ಕೊಂಡ್ರೆ ನಾವು ನಮ್ಮ ಜೀವನವನ್ನು ಸಂತೋಷದಿಂದ ಅನುಭವಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆದ್ದರಿಂದ ಜೀವನದಲ್ಲಿ ಏನೇ ಏಳು ಬೀಳು ಬಂದರೂ ಸಹ ಸಂತೋಷವಾಗಿ ಅನುಭವಿಸಿ ಹೋಗ್ತಾ ಇರಬೇಕು.
ಮೂರನೆಯದು, ಬದಲಾವಣೆಯೇ ಪ್ರಪಂಚದ ನಿಯಮ. ಇದು ಅಷ್ಟೇ, ಬದಲಾವಣೆ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಬಹಳ ಮಹತ್ವದ ಘಟ್ಟ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಮೊದಲಿಂದ ಹಿಂಗೆ ಇದ್ದೀವಿ, ಈಗಲೂ ಸಹ ಹೀಗೆ ಇರ್ತೀವಿ ಅನ್ನೋದು ತಪ್ಪು. ಜೀವನ ಸದಾಕಾಲ ಬದಲಾಗ್ತಾ ಇರೋದಕ್ಕೆ ಅದಕ್ಕೆ ತಕ್ಕನಾಗಿ ನಾವು ಸಹ ಬದಲಾಗ್ತಾ ಹೋಗ್ತಾ ಇರಬೇಕು. ಆಗಲೇ ನಾವು ಸುಖ ಮತ್ತು ಸಂತೋಷ ಮತ್ತು ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ. ಉದಾಹರಣೆಗೆ ಮಕ್ಕಳು ಅಪ್ಪನ್ನ ನೀವು ಓಲ್ಡ್ ಜನ್ರೇಷನ್, ನೀವು ಇನ್ನು ನಮ್ಮ ಜನ್ರೇಷನ್ ಇಲ್ಲ, ನೀವು ನಮ್ಮನ್ನ ಅರ್ಥ ಮಾಡ್ಕೊಳ್ಳಲ್ಲ ಅಂತಾರೆ. ಅದಕ್ಕೋಸ್ಕರ ನಾವು ಸಹ ಮಕ್ಕಳ ಜೊತೆ ಮಕ್ಕಳಾಗಿ ಬೆರೆತು ಅವರ ಸಂತೋಷದಲ್ಲಿ ಪಾಲ್ಗೊಳ್ಬೇಕು. ಮತ್ತು ಏನು ಚೇಂಜಸ್ ಆಗುತ್ತೆ ನಮ್ಮ ಜೀವನದಲ್ಲಿ, ಏನೇನೆಲ್ಲ ಬದಲಾವಣೆ ಆಗುತ್ತೆ ಅದನ್ನು ಸಂತೋಷದಿಂದ ಒಪ್ಕೋತಾ ಹೋಗಬೇಕು. ಆಗಲೇ ಜೀವನ ನೆಮ್ಮದಿಯಾಗಿ ಇರಲು ಸಾಧ್ಯ. ಹಾಗೆ ಯಾರೂ ಸಹ ನಮ್ಮ ಜೀವನದಲ್ಲಿ ಜೊತೇಲಿ ಸದಾ ಜೊತೇಲಿರ್ತಾರೆ ಅನ್ನೋದು ತಪ್ಪು. ಯಾರಾದರೂ ನಮ್ಮನ್ನ ಬಿಟ್ಟು ಹೋದರೂ ಸಹ ನಾವು ಅದನ್ನು ಸಂತೋಷವಾಗಿಯೇ ತಗೋಬೇಕು. ಯಾಕೆಂದರೆ ಯಾರೂ ಸಹ ಈ ಪ್ರಪಂಚದಲ್ಲಿ ಸದಾ ಇರೋದಕ್ಕೆ ಸಾಧ್ಯ ಇಲ್ಲ. ನಾಲ್ಕನೆಯದು, ಆತ್ಮಕ್ಕೆ ಜನನವೂ ಇಲ್ಲ, ಮರಣವೂ ಇಲ್ಲ. ಇದಂತೂ ಬಹಳಷ್ಟು ಕಟು ಸತ್ಯ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಹುಟ್ಟು ಜೀವಿಗೂ ಸಹ ಸಾವು ಅನ್ನೋದು ಇದ್ದೇ ಇರುತ್ತೆ. ಯಾರೂ ಸಹ ಈ ಪ್ರಪಂಚದಲ್ಲಿ ಸಾವನ್ನ ಗೆದ್ದೋರು ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಹುಟ್ಟಿದಾದ ಮೇಲೆ ಸಾಯಲೇಬೇಕು, ಸಾವು ಖಚಿತ. ಹಾಗೆ ಈ ಸಾವು ಅನ್ನೋದು ಕೇವಲ ನಮ್ಮ ದೇಹಕ್ಕೆ ಮಾತ್ರ, ನಮ್ಮ ಆತ್ಮಕ್ಕೆ ಅಲ್ವೇ ಅಲ್ಲ. ನಮ್ಮ ಆತ್ಮ ಸದಾ ದೇವರಲ್ಲಿ ಲೀನ ಆಗುತ್ತೆ ಅಂತ ಅಂದರೆ, ಆದ್ರಿಂದ ಸಾವಿಗೆ ಯಾವತ್ತೂ ಸಹ ನಾವು ಹೆದರಬಾರ್ದು. ಮತ್ತು ಈ ಸಾವು ಅಂತ ಅದು ಹೆದರ್ಕೊಂಡು ಚಿಂತೆಯಲ್ಲಿ ಇದ್ದರೆ ನಾವು ನಮ್ಮ ಜೀವನದಲ್ಲಿ ಏನೂ ಸಹ ಸಾಧಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆದ್ದರಿಂದ ಈ ಚಿಂತೆ ಮತ್ತು ಭಯವನ್ನು ತೆಗೆದಾಕಿ ಜೀವನದಲ್ಲಿ ಸಂತೋಷವಾಗಿ ಇರಿ ಅಂತ ಹೇಳೋದಕ್ಕೆ ಭಗವಾನ್ ಶ್ರೀಕೃಷ್ಣ ಈ ಮಾತನ್ನು ಅರ್ಜುನನಿಗೆ ಹೇಳುತ್ತಾನೆ. ಐದನೆಯದು, ಕರ್ಮ ಮಾಡಿ ಫಲವನ್ನು ಬಯಸಬೇಡಿ ಅಂತ ಅಂದರೆ, ನಾವು ಒಬ್ಬರಿಗೆ ಸಹಾಯ ಅಂತ ಆಗಲಿ, ಒಂದು ಕೆಲಸ ಅಂತ ಆಗಲಿ ಮಾಡಿದ್ರೆ ಅದಕ್ಕೆ ಯಾವುದೇ ರೀತಿಯ ಫಲಾಪೇಕ್ಷೆಗಳನ್ನು ಇಟ್ಕೋಬಾರ್ದು. ನಮ್ಮಲ್ಲಿ ಒಂದು ಉನ್ನತ ಮಟ್ಟದ ಕೆಲಸ ಆಗುತ್ತೆ ಅಂತ ಆದರೆ, ನಮ್ಮಲ್ಲಿ ನಾಲೆಡ್ಜ್ ಇದೆ ಅಂತ ಆದರೆ ನಾವು ಅದನ್ನು ನಂಬಿಕೊಂಡು ಕೆಲಸ ಮಾಡಬೇಕೇ ಹೊರತು ನಮಗೆ ಈ ಕೆಲಸ ಮಾಡಿದ್ರೆ ಇದರಿಂದ ಇಷ್ಟು ಲಾಭ ಆಗುತ್ತೆ ಅಂತ ಅಂದ್ಕೊಂಡು ಯಾವುದೇ ರೀತಿಯಿಂದ ಕೆಲಸ ಮಾಡಬಾರ್ದು. ಯಾಕೆ ಅಂತಂದರೆ ನಾವು ಯಾವ ಕ್ಷಣದಿಂದ ಫಲಾಪೇಕ್ಷೆಯನ್ನು ಮಾಡ್ತೀವೋ ಆ ಕ್ಷಣದಿಂದ ನಾವು ಮಾಡುವ ಕೆಲಸಕ್ಕೆ ಒಂದು ವ್ಯಕ್ತಿತ್ವ ಅನ್ನೋದು ಇರೋದಿಲ್ಲ. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಸಹ ಕೆಲಸ ಮಾಡೋದೇ ದುಡ್ಡಿಗೋಸ್ಕರ ಅಂತ ಒಂದು ಗಾದೆನೇ ಆಗ್ಬಿಟ್ಟಿದೆ. ಆದ್ದರಿಂದ ನಾವು ಯಾವತ್ತು ದುಡ್ಡಿನಿಂದ ಓಡ್ತೀವೋ ಅವಾಗ ನಾವು ನಮ್ಮ ಗುರಿಯನ್ನು ತಲುಪೋದಕ್ಕೆ ಆಗೋದಿಲ್ಲ. ಆದರೆ ನಾವು ಯಾವಾಗ ನಮ್ಮ ಕರ್ಮ ಮತ್ತು ನಮ್ಮ ಫಲವನ್ನು ನಂಬಿ ಕೆಲಸ ಮಾಡ್ತೀವೋ ಆಗ ನಮ್ಮ ಗುರಿಯನ್ನು ತಲುಪೇ ತಲುಪ್ತೀವಿ. ಆರನೆಯದು, ಸಂದೇಹದಿಂದ ನಮಗೆ ಎಂದೆಂದೂ ಖುಷಿ ಸಿಗುವುದಿಲ್ಲ.
ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅದರಲ್ಲಿ ದೃಢ ಸಂಕಲ್ಪ ಮಾಡಿ ಕೆಲಸ ಮಾಡಬೇಕು. ಮತ್ತು ಯಾವುದೇ ಒಂದು ನಿರ್ಧಾರ ತಗೋಬೇಕಾದ್ರೂ ಸಹ ಯಾವುದು ಹಿಂದೆ ಮುಂದೆ ನೋಡದೆ ಅದ್ರ ಬಗ್ಗೆ ನಂಬಿಕೆ ಇಟ್ಟು ನಿರ್ಧಾರವನ್ನು ತಗೋಬೇಕು. ಅದ್ರ ಬದಲು ಅಯ್ಯೋ ನಾನು ಹಿಂಗೆ ಮಾಡಿದರೆ ಏನಾಗುತ್ತೋ, ನಾನು ಹಂಗೆ ಮಾಡಿದರೆ ಏನು ಮಾಡುತ್ತೋ ಅಂತ ಯೋಚನೆ ಮಾಡಿಕೊಂಡು ಡೌಟ್ ಪಟ್ಕೊಂಡು ನಿರ್ಧಾರ ತಗೊಂಡ್ರೆ ಅದು ನಮ್ಮಲ್ಲಿ ಭಯ ಮತ್ತು ಅಸ್ಥಿರತೆಯನ್ನು ನಮ್ಮಲ್ಲಿ ಹುಟ್ಟಾಕುತ್ತೆ. ಆದ್ದರಿಂದ ನಾವು ಏನೇ ಕೆಲಸ ಮಾಡಬೇಕಾದ್ರೂ ಹೆಚ್ಚು ಸಂದೇಹ ಪಟ್ಕೊಂಡೇ ಕೆಲಸ ಮಾಡ್ತೀವಿ. ಆದ್ದರಿಂದ ನಾವು ಎಷ್ಟೇ ಕೆಲಸ ಮಾಡಿದ್ರು, ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಸಹ ನಮಗೆ ಸಂತೋಷ ಅನ್ನೋದು ಸಿಗೋದಿಲ್ಲ. ಆದ್ದರಿಂದ ನೀವು ಯಾವುದೇ ಕಾರಣಕ್ಕೂ ಒಂದು ಕೆಲಸ ಮಾಡಬೇಕು ಅಂತಂದರೆ ಅದರಲ್ಲಿ ನಂಬಿಕೆ ಇಟ್ಟು ಮಾಡಿ, ಯಾವುದೇ ರೀತಿಯ ಸಂದೇಹವನ್ನು ಪಡಬೇಡಿ. ಏಳನೆಯದು, ಧ್ಯಾನದಿಂದ ಮನಸ್ಸು ಒಂದು ನಿರಂತರ ಜ್ಯೋತಿಯಂತೆ ಆಗುತ್ತೆ. ಹೌದು, ನಾವು ಧ್ಯಾನ ಮಾಡೋದ್ರಿಂದ ಮನಸ್ಸು ಹಗುರ ಆಗುತ್ತೆ. ಹಾಗೆ ನಮ್ಮನ್ನು ನಾವು ಬಹಳಷ್ಟು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹ ಬಹಳಷ್ಟು ಸಹಾಯ ಮಾಡುತ್ತೆ. ನಾವು ಧ್ಯಾನ ಮತ್ತು ಯೋಗ ಮಾಡೋದ್ರಿಂದ ನಮ್ಮ ದೈಹಿಕ ಸ್ಥಿರತೆ ಹೆಚ್ಚಾಗುತ್ತೆ. ಹಾಗೆ ನಮ್ಮಲ್ಲಿ ಇರ್ತಕ್ಕಂಥ ಮುಂಗೋಪಗಳು, ದುರಹಂಕಾರಗಳು ಈ ರೀತಿಯ ಅಂಶಗಳು ಕಡಿಮೆಯಾಗುತ್ತಾ ಬಂದು ಶಾಂತಿ ಮತ್ತು ನೆಮ್ಮದಿ ನಮ್ಮ ಮನದಲ್ಲಿ ಉಳಿಯುತ್ತೆ. ಆದ್ದರಿಂದ ನಾವು ಸದಾ ಉಜ್ವಲಿಸುತ್ತಾ, ಸದಾ ನಗುತ್ತಾ ಎಲ್ಲರಲ್ಲೂ ನಮ್ಮ ಒಂದು ಆಕರ್ಷಣೆ ಅನ್ನೋದು ಉಂಟಾಗುತ್ತೆ. ಆದ್ದರಿಂದ ನಾವು ಸದಾ ಅಂದರೆ ದಿನಕ್ಕೆ ಒಂದು ಸ್ವಲ್ಪ ಹೊತ್ತಾದರೂ ಧ್ಯಾನ ಮಾಡೋದ್ರಿಂದ ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸ್ಕೋಬೋದು ಅಂತ ಇದರ ಅರ್ಥ. ಕೊನೆಯದಾಗಿ ಎಂಟನೇದು, ಮನುಷ್ಯ ತನ್ನ ಸ್ವಂತ ವಿಚಾರದಿಂದ ಸಫಲತೆಯನ್ನು ಸಹ ಕಾಣಬಹುದು, ಜೊತೆಗೆ ವಿಫಲತೆಯನ್ನು ಸಹ ಕಾಣಬಹುದು. ಹೌದು, ಇದು ನೂರಕ್ಕೆ ನೂರರಷ್ಟು ಸತ್ಯವಾದ ಮಾತು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದೇ ಒಂದು ಒಳ್ಳೆ ಗುಣ ಮತ್ತು ಒಂದು ಕೆಟ್ಟ ಗುಣ ಅನ್ನೋದು ಇದ್ದೇ ಇರುತ್ತೆ. ಹಾಗೆ ನಾವು ಒಂದು ನಿರ್ಧಾರ ಮಾಡಬೇಕಾದ್ರೆ ಯಾವ ರೀತಿ ಯೋಚನೆ ಮಾಡ್ತೀವಿ, ಯಾವುದು ನಮ್ಮನ್ನು ಆರಿಸ್ಕೋಬೇಕು ಅಂತ ಮನಸ್ಸು ಹೇಳುತ್ತೆ ಅನ್ನೋದ್ರ ಪ್ರಕಾರ ನಾವು ನಿರ್ಧಾರವನ್ನು ತಗೋಬೇಕು. ಇನ್ನೊಂದು ವಿಚಾರ ಏನು ಅಂತ ಅಂದರೆ, ನಮ್ಮ ಸಮಸ್ಯೆಗಳನ್ನು ನಾವೇ ಖುದ್ದು ನಿವಾರಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಹೇಳಬಾರ್ದು. ಏಕೆ ಅಂತ ಅಂದರೆ ನಮ್ಮ ಸಮಸ್ಯೆಗೆ ಪರಿಹಾರಗಳು ಸ್ವತಃ ನಮ್ಮ ಬಳಿಯೇ ಇರುತ್ತೆ. ಬೇರೆಯವ್ರ ಹತ್ರ ಹೇಳಿದ್ರೆ ಹತ್ತು ಸಲಹೆಗಳು ಸಿಗ್ಬೋದು, ಆದರೆ ನಮ್ಮನ್ನು ನಾವೇ ಹತ್ತು ಸಲ ಕೇಳ್ಕೊಂಡ್ರೆ ಒಂದೇ ಉತ್ತರ ಬರುತ್ತೆ. ಆದ್ದರಿಂದ ನಮ್ಮ ಕಷ್ಟಗಳನ್ನು ನಾವೇ ನಿಂತು ಸಾಲ್ವ್ ಮಾಡ್ಕೋಬೇಕು. ಮತ್ತು ವಿಫಲತೆಗಳು ಸಹ ನಮ್ಮಿಂದನೇ ಆಗುತ್ತೆ. ಆದ್ದರಿಂದ ಒಳ್ಳೆಯದು ಕೆಟ್ಟದನ್ನು ಆರಿಸೋ ಶಕ್ತಿ ಕೇವಲ ನಿಮಗೆ ಅಂದರೆ ನಿಮಗೆ ಮಾತ್ರನೇ ಇರುತ್ತೆ. ಇದಿಷ್ಟು ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ಯುದ್ಧದ ಸಮಯದಲ್ಲಿ ಹೇಳಿದ ಮಾತುಗಳು. ಇವಿಷ್ಟನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋದರೆ ಬಹಳಷ್ಟು ಉನ್ನತ ಮಟ್ಟಕ್ಕೆ ಏರ್ತೀವಿ. ಈ ವಿಡಿಯೋ ಬಗ್ಗೆ ನಿಮ್ಮ ಮಾಹಿತಿಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇದೇ ರೀತಿಯ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.
ನಮ್ಮ Kannada Kalarava ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.